ವಿಡಿಯೋದಲ್ಲಿ ಸ್ವಾಗತ. ನೋಡ್ತಾ ಇರ್ಬೋದು, ಇವತ್ತು ನಮ್ಮ ಶೆಡ್ಡಲ್ಲಿ ಒಟ್ಟು 15 ಹಸುಗಳಿದ್ದಾವೆ ಕೊಡುವಂಥವು. ಎಲ್ಲ ಟಾಪ್ ಕ್ವಾಲಿಟಿ ಹಸುಗಳಿದ್ದಾವೆ. ಇನ್ನು ಎಲ್ಲ ಕರ ಹಾಕೋಕ್ಕೆ ವಾರ 10 ದಿನ ಟೈಮ್ ಇರೋಂಥ ಹಸುಗಳಿದ್ದಾವೆ. ಎಲ್ಲ ದಿನಕ್ಕೆ 25-30 ಹಾಲು ಕೊಡುವಂಥ ಹಸುಗಳಿರೋದು. ಎಲ್ಲ ಫಸ್ಟ್ ಆ್ಯಂಡ್ ಸೆಕೆಂಡ್ ಲ್ಯಾಕ್ಟೇಷನ್ ಹಸುಗಳು ಇದ್ದಾವೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಬನ್ನಿ, ಎಲ್ಲ ಹಸುಗಳ ಬಗ್ಗೆ ತಿಳಿಸ್ಕೊಡ್ತೀನಿ, ಎಲ್ಲ ಹಸುಗಳ ಬಗ್ಗೆ ಮಾಹಿತಿ ಕೊಡ್ತೀವಿ, ಬನ್ನಿ. ನಮಸ್ತೆ. ಆಗಲೇ ಹೇಳ್ದಂಗೆಲ್ಲ ಈಗ ಒಳ್ಳೆ ಟಾಪ್ ಕ್ವಾಲಿಟಿ ಹಸುಗಳು ಬಂದಿದ್ದಾವೆ. ನೋಡ್ತಾ ಇರ್ಬೋದು. ಇದು ಎರಡನೇ ಸಲು, ಇದು ಪ್ಯೂರ್ HF. ಇನ್ನು ಇದು ಕರು ಹಾಕೋಕ್ಕೆ ಇನ್ನೂ ಒಂದು 10 ದಿನ ಟೈಮ್ ಇದೆ. ಇದೊಂದು ಹೋದ್ ಸಲಲ್ಲೇ ಒಂದು 22-23 ಹಾಲು ಕೊಟ್ಟಿದೆ. ಈ ಸಲ ಇನ್ನೂ ಒಂದು 2 ಲೀಟರ್ ಎಕ್ಸ್ಟ್ರಾ ಕೊಡ್ಬೋದು. ಈ ಹಸು ಒಂದು ಹಾಲು ಬ್ಲ್ಯಾಕು. ಇದು ಮೂರನೇ ಸಲ ಹಸು, ಅದು ಎರಡನೇ ಸಲು. ಇದು HF ಅಲ್ಲಿ ಕ್ರಾಸ್ ಬಂದಿದೆ. ಇದು 1st Lactation. ಇದು ಒಂದು 20+ ಎಕ್ಸ್ಪೆಕ್ಟ್ ಮಾಡೋದು ಮಿಲ್ಕ್ನ ನಾವು ಈ ಸಲಲ್ಲಿ. ಇದು ಎರಡನೇ ಸಲು, ಇದು ಹೋಲಿಸ್ಟೀನು. ಇದೆಲ್ಲ ಕರ ಹಾಕೋಕೆ ಇನ್ನೆಲ್ಲ ವಾರ 10 ದಿನ ಟೈಮ್ ಇರುವಂಥದ್ದೇ. ಇದು ಇನ್ನೊಂದು 15 ದಿನ ಟೈಮ್ ಇದೆ. ಇಲ್ಲಿ ನಮ್ಮಲ್ಲಿ ಬೆಲೆ ಬಂದು ಎಲ್ಲ ಒಂದ್ರ ಮೇಲೆನೆ ಇರೋದು. ಎಲ್ಲ 1.10, 1.20 ಈ ರೇಂಜಲ್ಲಿ ಇರುತ್ತೆ ಹಸುಗಳು. ಸ್ವಲ್ಪ ದೊಡ್ಡ ಹಸುಗಳೆಲ್ಲ 1.5 ಆ ಥರ ಇರುತ್ತೆ. ಗಮನಿಸ್ತಾ ಇರ್ಬೋದು, ಎಲ್ಲ ಟಾಪ್ ಸೈಜ್ ಇದು ನೋಡ್ತಾ ಇರ್ಬೋದು. ಇದು ಎರಡನೇ ಸಲು. ಇನ್ನೆಲ್ಲ 2-3 ದಿನದಲ್ಲಿ ಕರ ಹಾಕುತ್ತೆ. ಇದೊಂದು 30 ಲೀಟರ್ ಮಟ್ಟ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಹಾಲನ್ನ. ಇದು ಹೋದ್ ಸಲಲ್ಲೇ ಒಂದು 28 8 ಲೀಟರ್ ಹಾಲು ಕೊಟ್ಟಿದೆ. ಮತ್ತೆ ಈ ಹಸು ನೋಡ್ತಾ ಇರ್ಬೋದು, ಇದನ್ನ ಒಂದು ತಿಂಗಳ ಟೈಮ್ ಇದೆ ಕರ ಹಾಕೋಕ್ಕೆ. ಇದು ಬಂದು ಇದು ಎಲ್ಲ ಪ್ಯೂರ್ HF ಹಸುಗಳೇ ಇರೋದು. ಇಲ್ಲಿ ಏನಾದ್ರು ಪ್ಯೂರ್ HF ಹಸುಗಳೇ. ಇದು ಒಂದು 30 ಲೀಟರ್ ಗಂಟ ಕೊಡುತ್ತೆ. ಇದು ಸೇಮ್ ಅದೇ ತರ ಮಾಡುತ್ತೆ HLನ. ಅದಿನ್ನ ಒಂದು ತಿಂಗಳ ಟೈಮ್ ಇದೆ. ಇದು ಅಷ್ಟೇ, ಇದು ಇನ್ನೊಂದು 25 ದಿನ ಟೈಮ್ ಇದೆ. ಇದು ಹೆವಿ ಸೈಜ್ ಇದೆ ಹಸು, ನೋಡ್ತಾ ಇರ್ಬೋದು. ನಮ್ಮ ವಿಡಿಯೋದಲ್ಲಿ ಎಷ್ಟು ಲೆಂತ್ ಇದೆ ಅಂತೆಲ್ಲ ನೋಡಿ. ಬ್ರೀಡಲ್ಲಿ ಇದೆ. ಮತ್ತೆ ಈ ಹಸು ಹೋಲಿಸ್ಟಿನ್ ಹಸನ. ಇದು ಇನ್ನೊಂದು 10 ದಿನ ಟೈಮ್ ಇದೆ ಕರ ಹಾಕಕ್ಕೆ. ಗಮನಿಸ್ತಾ ಇರ್ಬೋದು, ಎಲ್ಲ ಹಸುಗಳು ಹತ್ರದಲ್ಲಿ ಕರ ಹಾಕಂತ ಹಸು ತರೋದು ನಾವು. ಜಾಸ್ತಿ ಲೇಟ್ ಇರೋಂಥ ತರಕ್ ಹೋಗಲ್ಲ. ಯಾಕಂದ್ರೆ ಎಲ್ಲ ಹತ್ರದಲ್ಲಿ ಕರ ಹಾಕಂತಂದೇ ಕೇಳ್ತಾರೆ ನಮ್ಮಲ್ಲಿ ಹಸುಗಳನ್ನ. ಮತ್ತೆಲ್ಲ 50,000 60,000 ಅಂತ ಕೇಳ್ತಾರೆ. ನಾವು ಆ ಥರ ಹಸು ತರಲ್ಲ. ಎಲ್ಲ ಒಂದ್ರ ಮೇಲೆ ಬೆಲೆ ಬಾಳೋ ತರ್ತೀರಿ. ಇಲ್ಲ ಒಂದೊಂದು ಹಸು 90, 85, 90 ಅಂತ ಹಸುಗಳು ಇರುತ್ತೆ. ಇದು ನೋಡಿ, ಇದು ಫಸ್ಟ್ ಹಸು ಕೊಂಡೆ ಜರ್ಮನ್ ಬ್ರೀಡಲ್ಲಿ ಇದೆ. ಇದೀಗ ಎರಡಲ್ಲಿದೆ. ಇದನ್ನ ಒಂದು ಇದು 15 ದಿನ ಟೈಮ್ ಇದೆ ಕರ ಹಾಕೋಕೆ. ಇದು ಚೆನ್ನಾಗಿ ಮಾಡುತ್ತೆ. ಇದು ಜರ್ಸಿ ಇದೆ. ಇದು ಎರಡನೇ ಸಲ ಜರ್ಸಿ. ಇದು ಆರಲ್ಲಲ್ಲಿ ಇದೆ ಜರ್ಸಿ. ಜರ್ಸಿ ಒಂದೊಂದ್ಸರಿ ನಮ್ಮಲ್ಲಿ ಇರುತ್ತೆ, ಒಂದೊಂದ್ಸರಿ ಇರಲ್ಲ. ನಾವು ಆಲ್ಮೋಸ್ಟ್ ಎಲ್ಲ HF ಹಸುಗಳೇ ತರೋದು. ಇದು ಕೂಡ ನೋಡಿ, ಇದು ಎರಡಲ್ಲಿದೆ. ಇದೇನೊಂದು 10 ದಿನದಲ್ಲಿ ಕರ ಹಾಕುತ್ತೆ. ನಿಮ್ಗೆ ಯಾರು ಹಸುಗಳು ಬೇಕು ಅಂದಲ್ಲಿ ಮೇಲೆ ಕೊಟ್ಟಿರ್ತೀವಿ ನಂಬರ್, ಫೋನ್ ಮಾಡ್ಕೊಂಡ್ ಬನ್ನಿ. ಎನಿ ಟೈಮ್ ನಮ್ಮಲ್ಲಿ ಹಸು ಇರುತ್ತೆ. ಎಲ್ಲ ನಾವು ಸೆಲೆಕ್ಷನ್ ಹಸ ತರೋದು, ಯಾವ ಒಂದಿದ್ದ ಹಸು ತರಕ್ಕೋಗಲ್ಲ. ಕಟ್ಟು ಅದೆಲ್ಲ ಎಲ್ಲ ಗ್ಯಾರಂಟಿ ಕೊಡ್ತೀವಿ. ಎಲ್ಲ ಒಳ್ಳೆ ಕ್ವಾಲಿಟಿ ಇರೋಂಥ ಹಸು ತರ್ತೀವಿ.
ಎನಿ ಟೈಮ್ ಇರುತ್ತೆ ನಮ್ಮ ಹಸು, ನೀವು ಯಾವಾಗನ ಬರ್ಬೋದು. ಮೇಲೆ ಕೊಟ್ಟು ನಮಗೆ ಫೋನ್ ಮಾಡ್ಕೊಂಬನ್ನಿ. ನಮ್ಮದು ಲೊಕೇಶನ್ ಬಂದು ಬೆಂಗಳೂರು ಚಿಂತಾಮಣಿ ಮೇನ್ ರೋಡಲ್ಲಿ ಇರೋದು ಫಾರ್ಮ್ ಇದು. ನೀವು ವಿಸಿಟ್ ಮಾಡಿ, ನಾವು ಲೊಕೇಶನ್ ಕಳ್ಸ್ಕೊಡ್ತೀವಿ. ಯಾರೋ ಸೀರಿಯಸ್ ಬೈಯರ್ಸ್ ಮಾತ್ರ ಫೋನ್ ಮಾಡಿ. ಪ್ರೈಸ್ ಎಲ್ಲ ಒಂದ್ರ ಮೇಲೆ ಇರುತ್ತೆ, ಹಿಂದೆ ಮುಂದೆ 1.10, 1.20 ಈ ಥರ ಇರುತ್ತೆ. ಯಾರಿಗಾನ ಹಸು ಬೇಕಂದಲ್ಲಿ ಫೋನ್ ಮಾಡ್ಕೊಂಬನ್ನಿ.